ಮಾಗಡಿ ಪಟ್ಟಣದಲ್ಲಿ ಸ್ಲಂ ಬೋರ್ಡ್ ವತಿಯಿಂದ ಹೊಸ ಮನೆಗಳನ್ನು ನಿರ್ಮಿಸಿ ಕೊಡುತ್ತಾರೆ ಎಂಬ ಕನಸು ಕಾಣುತ್ತಿದ್ದ ಎಷ್ಟೋ ಬಡ ಕುಟುಂಬಗಳು ಇಂದು ಬೀದಿಗೆ ಬಿದ್ದಿವೆ. ಏನಿದು ಸ್ಟೋರಿ ಅಂತೀರಾ? ಮಾಗಡಿ ಪಟ್ಟಣದಲ್ಲಿ ಬಡ ಜನರಿಗೆಂದು ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಐನೂರ ನಾಲ್ಕು ಮನೆಗಳು ಮಂಜೂರಾಗಿದ್ದು, ಈ ಮನೆಗಳು ಸುಮಾರು ಏಳು ವರ್ಷ ಕಳೆದರೂ ಸಹ ಅರ್ಧಂಬರ್ಧ ಕಟ್ಟಡ ನಿರ್ಮಾಣವಾಗಿ ಸ್ಥಗಿತಗೊಂಡಿರುವುದು ಸಾರ್ವಜನಿಕರಲ್ಲಿ ಗೊಂದಲ ಮೂಡಿಸಿದೆ. ಇನ್ನು ಪಟ್ಟಣದ ಸೋಮೇಶ್ವರ ಕಾಲೋನಿಯಲ್ಲಿ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ನಿರ್ಮಿಸಲಾಗಿರುವ ಮನೆಗಳನ್ನು ವೀಕ್ಷಿಸಿದ ಕರ್ನಾಟಕ ಯುವ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಕುಮಾರ್ ಮಾತನಾಡಿ, ಬಡಜನರಿಗೆಂದು ನಿರ್ಮಿಸಲಾಗಿರುವ ಮನೆಗಳ ಪರಿಸ್ಥಿತಿ ಹೇಗಿದೆ ಎಂದರೆ ಅವರ ವಾಸ ರಸ್ತೆಯಲ್ಲಿಯೇ ಆಗಿದೆ. ಮನೆಗಳಿಗೆ ಬಾಗಿಲುಗಳಿಲ್ಲ, ಕಿಟಕಿಗಳಿಲ್ಲ, ಮಳೆ ಬಂದರೆ ನೀರು ಸೋರುತ್ತದೆ. ರಾತ್ರಿಯ ವೇಳೆಯಲ್ಲಿ ಭಯದಲ್ಲಿ ಬದುಕುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ವಯೋವೃದ್ಧರು ಬಾಡಿಗೆ ಕಟ್ಟಲು ಸಾಧ್ಯವಾಗದೆ ಬೀದಿಯಲ್ಲಿಯೇ ಮಲಗುವಂತಾಗಿದೆ. ಮನೆಯ ಒಳಗೆ ಗಿಡ ಗೆಂಡೆಗಳು ಬೆಳೆದು ವಿಷ ಜಂತುಗಳ ಕಾಟವಾಗಿದೆ. ಈ ಮನೆಗಳ ಕಾಮಗಾರಿಗಳಲ್ಲಿ ಅಧಿಕಾರಿಗಳು, ಕಾಂಟ್ರಾಕ್ಟರ್ಗಳು ಕೋಟ್ಯಾಂತರ ರೂಪಾಯಿ ಅಕ್ರಮ ಎಸಗಿದ್ದಾರೆ. ಅವರ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ನೀಡಲಾಗುವುದು. ಅಲ್ಲದೆ ಕಟ್ಟಡಗಳನ್ನು ನಿರ್ಮಿಸದೆ ಹೋದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ಯುವ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಕುಮಾರ್ ಎಚ್ಚರಿಕೆ ನೀಡಿದರು. ಈ ವೇಳೆಯಲ್ಲಿ ಕರ್ನಾಟಕದ ಯುವ ರಕ್ಷಣಾ ಸಮಿತಿಯ ಪದಾಧಿಕಾರಿಗಳಾದ ಕೆ ವೆಂಕಟೇಶ್, ಯತೀಶ್, ಮಂಜುನಾಥ್, ಮನೋಹರ್, ವಿನಯ್, ಜಯಕುಮಾರ್, ಹನುಮಂತರಾಜು, ವೆಂಕಟೇಶ್, ಸ್ಥಳೀಯರಾದ ಎಸ್ಕೆ ಮಂಜುನಾಥ್, ತೇಜಸ್ವಿನಿ, ರಾಮಣ್ಣ, ಶ್ರೀನಿವಾಸ್ ಹಾಜರಿದ್ದರು.
ಸರ್ ಮೇಡಮ್, ಏನು ಸಮಸ್ಯೆ ಆಗಿದೆ ಮೇಡಮ್?
ತೇಜಸ್ವಿನಿ ಸರ್. ಸರ್ ಮನೆ ನೋಡಿ ಅರ್ಧ ಬರ್ಧ ಈ ಥರ ಮಾಡ್ಬಿಟ್ಬಿಟ್ಟು ಹೊಂಟೋದ್ರು ನೋಡಿ. ಈ ಥರ ಕಿಟಕಿ ಬಾಗಿಲೆಲ್ಲ ಅವ್ರು ಇಂಜಿನಿಯರ್ ಯಾರೋ ಮಾ ಕಟ್ತಾಯಿದ್ರು ಸರ್.
ಯಾರು ಮೇಡಮ್?
ಇದು ನಮ್ಮ ಅಣ್ಣವ್ರು ಕಟ್ಟಿಸ್ಕೊಟ್ರದು ಅಂದ್ಬಿಟ್ಟು, ಶಿವರಾಮೇಗೌಡ್ರಂತೆ ಅಂದ್ಬಿಟ್ಟು.
ಯಾವ ಶಿವರಾಮೇಗೌಡರು
ನೋಡಿ ಸರ್, ಈ ಥರ ಒಳಗಡೆ ಎಲ್ಲ ಸುರಿಯುತ್ತೆ. ನೀವು ವಿಡಿಯೋ ಮಾಡಿದ್ರೆ ಆಗಲೇ ತುಂಬ ಕಷ್ಟ ಸರ್. ಮಗುಗೆ ಕರೆಂಟ್ ಹೊಡೆದಿದ್ದು. ನಾವು ಬಸ್ ಸ್ಟ್ಯಾಂಡ್ ಕಸ ಗುಡ್ಸೋಕೆ ಹೋಯ್ತೀವಿ, ಮಗು ಬಿದ್ದೋಗಿತ್ತು. ಅಷ್ಟರಲ್ಲಿ ಕರ್ಕೊಂಡೋಗಿ ಬೇರೆಯವ್ರು ಅಡ್ಮಿಟ್ ಮಾಡಿದ್ವು. ಒಂದು ವಾರ ಒಮ್ಮಕ ಅಲ್ಲೇ ಇದ್ಕೊಂಡು ನೋಡ್ಕೊಬಂದಿದ್ದೀವಿ ಸರ್. ತುಂಬ ಸುರಿಯುತ್ತೆ, ಸ್ವಿಚ್ ಬೋರ್ಡ್ ಹತ್ರ ಎಲ್ಲ ಕರೆಂಟ್ ಹೊಡೆಯುತ್ತೆ. ನಮ್ಮ ಹತ್ರ ಯಾವ ವ್ಯವಸ್ಥೆನೂ ಮಾಡಿಕೊಟ್ಟಿಲ್ಲ ಸರ್. ಇದು ಅರ್ಧ ಬರ್ಧ ಮಾಡಿ ಬಿಟ್ಟವ್ರೆ. ನಮ್ಗೆ ಯಜಮಾನ್ರಿಲ್ಲ ಸರ್. ನೋಡಿ, ಇಂಥ ಮನೇಲಿ ಇದ್ದೀವಿ. ನಮ್ಗೆ ಪ್ಲೀಸ್ ಸರ್, ಬೇಗ ಆದಷ್ಟು ಬೇಗ ರೆಡಿ ಮಾಡಿಸ್ಕೊಡಿ ಸರ್. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ಈ ಕಟ್ಟಡಗಳೆಲ್ಲ ಸ್ಲಂ ಬೋರ್ಡ್ ವತಿಯಿಂದ ಆಗಿರವ ಮೇಡಮ್?
ಹೌದು ಸರ್.
ನಿಮಗೆ ಸ್ಲಂ ಬೋರ್ಡ್ ವತಿಯಿಂದ ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ, ಯಾವ ಥರ ಇದು ಮಾಡಿದ್ದಾರೆ ಮತ್ತು ಮನೆ ಕಟ್ಟಡ ನಿರ್ಮಾಣಕ್ಕೆ?
ಅವ್ರು ಏನೂ ಹೇಳಿಲ್ಲ ಸರ್. ಅದು ನಮ್ಮ ಅಣ್ಣವ್ರಿಲ್ಲ. ನಮ್ಮ ಅಣ್ಣವ್ರು ಇದ್ದಿದ್ರೆ ಪೂರ್ತಿ ಗೊತ್ತಾಗಿರ್ತಿತ್ತು.
ಓಕೆ.
ಅವ್ರು ನಮ್ಮ ಅಣ್ಣವ್ರಿಲ್ಲ, ಅವ್ರು ಬಂದರೆ ಗೊತ್ತಾಗುತ್ತೆ ಸರ್. ಅದೆಲ್ಲ ನಮ್ಗೆ ಗೊತ್ತಿಲ್ಲ.
ಹ್ಞೂ
ನಾವು ಇನ್ನೊಂದು ಮನೇಲಿದ್ದು ಅದರಿಂದ ಇದಕ್ಕೆ ಬಂದಿದ್ದೀವಿ ಸರ್.
ಓಕೆ. ಈಗ ಸಂಪೂರ್ಣವಾಗಿ ಕಟ್ಟಡ ಸೋರ್ತಾ ಐತೆ ಹಾಗಾದರೆ?
ಸೊ ತುಂಬ ಸೋರ್ತಾ ಇದೆ ಸರ್. ಆಗಲೇ ವಿಡಿಯೋ ಮಾಡಿದ್ದೀರಾ ಸರ್ ನೀವು ಒಂದ್ಸಲ.
ಓಕೆ
ಒಂದು ತುಂಬ ಸೋರುತ್ತೆ, ಮನೇಲಿ ಇರೋಕ್ಕಾಗಲ್ಲ. ಬೇರೆಯವ್ರ ಮನೇಲಿ ಮನ್ಕೋತೀವಿ ಸರ್ ನಾವು.
ಓಕೆ.
ಎಷ್ಟು ವರ್ಷ ಆಯ್ತು ಬಂದು
ಮಳೆ ಬಂದರೆ ನಮ್ಮ ಮನೇಲಿ ಇರೋ ಆಗಲೇ ಐದು ವರ್ಷ ಆಯಿತು ಸರ್.
ನಿರ್ಮಿಸಿ ಅಮೌಂಟ್ ಎಲ್ಲ ಇಸ್ಕೊಂಡಿದ್ರು ನಿಮ್ಮ ಹತ್ರ ಅವಾಗ?
ಹ್ಞೂ, ಈಸ್ಕೊಂಡವ್ರೆ ಸರ್.
ಎಷ್ಟು ಇಸ್ಕೊಂಡಿದ್ರು?
Is ಎಷ್ಟು ಅಂತ ಗೊತ್ತಿಲ್ಲ, ನಮ್ಮ ಅಣ್ಣವ್ರು ಕೊಟ್ಟವ್ರೆ, ಈಸ್ಕೊಂಡವ್ರೆ ಸರ್.
ಹಾಂ, ಈಗ ಮನೆ ಇರೋಕ್ಕೆ ಆಗಲ್ಲ.
ಇರೋಕ್ಕಾಗಲ್ಲ ಸರ್. ನೋಡಿದ್ರಲ್ಲ ಸರ್, ವೀಡಿಯೋ ಮಾಡವ್ರೆ ಸರ್ ಆಗಲೇ ಒಂದ್ಸಲ ಎಲ್ಲ ನೋಡಿ.
ಹ್ಞೂ ಹ್ಞೂ ಈ ಬಗ್ಗೆ ಸಂಬಂಧಪಟ್ಟವ್ರಿಗೆ ಏನಾದರೂ ಮನವಿ ಮಾಡಿದ್ರಾ, ಈ ಥರ ಆಗ್ತಾ ಇದೆ ಅಂತ ಏನಾದ್ರು ದುಡ್ಡು ಕೊಟ್ಟಿದ್ರು?
ಇಲ್ಲ ಸರ್, ಇರೋಕ್ಕಾಗಲ್ಲ ಮನೇಲಿ. ಏನು ಸರ್?
ಅಧಿಕಾರಿಗಳಿಗೆ, ಇಂಜಿನಿಯರ್ಗಳು?
ಹೌದು ಹೌದು, ಮಾಡಿದ್ದಾರೆ. ನಮ್ಮೂರವರೇ ಹೋಗಿ ಮಾಡಿದ್ದಾರೆ ಸರ್. ಹೌದು, ಮಾಡಿ.
ಹಾಂ, ಏನಂತ ಹೇಳಿದ್ರು? ಯಾರೋ ಬಂದಿದ್ರು ಅಧಿಕಾರಿಗಳು ಸ್ಥಳಕ್ಕೆ?
ಯಾರು ಬ ಯಾರು ಬಂದಿಲ್ಲ ಸರ್, ಈಗ ನೀವೇ ಬಂದಿರೋದು.
ಹಾಂ, ಏನು ಹೇಳ್ತೀಯಮ್ಮ ಅಧಿಕಾರಿಗಳಿಗೆ?
ಹ್ಞೂ. ಏನಂತ ಹೇಳ್ಬೇಕು ಸರ್, ಅವ್ರಿಗೆ ಗೊತ್ತಾಗಲ್ಲ ಸರ್. ಈ ಥರ ಅರ್ಧ ಬರ್ಧ ಮಾಡ್ಬಿಟ್ಬಿಟ್ಟೋಗೋರೆ. ಅವ್ರಿಗೆ ಗೊತ್ತಾಗಲ್ಲ ಸರ್ ಯಾವ ಥರ ಇರಬೇಕು, ಅವ್ರು ಯಾವ ಥರ ಮಾಡ್ಕೊಡ್ಬೇಕು ಅಂತ ಗೊತ್ತಿಲ್ಲ ಸರ್.
ಹ್ಞೂ,
ತುಂಬ ಚಿಕ್ಕ ಮಕ್ಕಳು ಸರ್, ನಮಗೆ ಅಂಗನವಾಡಿಗೆ ಹೋಯ್ತವೆ. ಅವ್ರು ಅರ್ಥ ಮಾಡ್ಕೋಬೇಕಲ್ವ ಸರ್? ಈ ಥರ ಅರ್ಧ ಬರ್ಧ ಮಾಡ್ಬಿಟ್ಬಿಟ್ಟು ಹೋದ್ರೆ ಏನು ಕಾರಣ?
ಏನು ನಿಮ್ಮ ಹೆಸರು?
ತೇಜಸ್ವಿನಿ ಸರ್.
ಇಲ್ಲ ಸರ್, ಏನು ಬಂದಿಲ್ಲ. ಏನು ಮನೆ ಅಚ್ಚುಕಟ್ಟು ಮಾಡಲಿಲ್ಲ. ಆದ್ಮೇಲೆ ಕೊಟ್ರು ಅಂತ ಬಂದರು, ಅವರು ಹೊಂಟೋದ್ರು. ಎಲ್ಲ ಮನೆ ಅಚ್ಚುಕಟ್ಟೆ ಮಾಡಲಿಲ್ಲ, ಹಂಗೆ ಬಿದ್ದಿದೆ, ಅದರಲ್ಲೇ ಒದ್ದಾಡ್ತಾ.
ಎಷ್ಟು ವರ್ಷದಿಂದ?
ಆಲೇ ಎಷ್ಟು ಜಾಸ್ತಿ ಆನೆ ವರ್ಷ ಆಯಿತು ಸರ್.
ಐದಾರು ವರ್ಷ ಆಯಿತು.
ಸಾನೆ ವರ್ಷ ಆಗೋಯ್ತು. ಎಷ್ಟು ವರ್ಷ ಅಂತ ಲಕ್ಕು ಹೊಡೆದ್ಬಿಡ್ತು ನನಗೆ, ನನಗೆ ಗೊತ್ತಾಗಲ್ಲ.
ಹ್ಞೂ, ಈ ಕಿಟಕಿ ಬಾಗಿಲೆಲ್ಲ ಇಟ್ಟಿದ್ದಾರಾ?
ಏನು ಇಕ್ಕಿಲ್ಲ ಸರ್, ನಾವು ಇಕ್ಕೊಂಡಿರೋದು
ಹ್ಞೂ,
ಯಾವ ಇಕ್ಕಿಲ್ಲ. ನೀವೇ ನೋಡಿ ಸರ್ ಅಲ್ಲಿ.
ದುಡ್ಡೇನಾದ್ರು ಕೊಟ್ಟಿದ್ರಾ ನೀವು?
ನಾವು ಇಪ್ಪತ್ತು ಸಾವಿರ ಕಟ್ಟಿದ್ದೀವಿ ಸರ್.
ಹ್ಞೂ
ಮೊದಲು ಡಿ ಡಿ ಇಪ್ಪತ್ತು ಸಾವಿರ, ಆಮೇಲೆ ಮೂವತ್ತು ಸಾವಿರ, ಒಂದು ಲಕ್ಷ ಚಿಲ್ಲರೆ ಕಟ್ಟಿದ್ದೀವಿ.
ಹ್ಞೂ
ಡಿ ಡಿ ಪೇಮೆಂಟು
ಹಾಂ, ಡಿ ಡಿ ಪೇಮೆಂಟು ಫಸ್ಟೇ ಕಟ್ಸ್ಕೊಂಟದ್ರು.
ಹಾಂ
ಹ್ಞೂ, ಕಟ್ಟಗಂಟು ಬಿಡಲಿಲ್ಲಪ್ಪ.
ಮೂರು ಪೇಮೆಂಟ್ ಸರ್ ಅವ್ರಿಗೆ, ಮೂರು ಪೇಮೆಂಟು.
ಹ್ಞೂ, ಏನಂತಾರೆ ಫೋನ್ ಮಾಡಿ ಕೇಳಿದ್ರೆ?
ಈ ಇದನ್ನು ನನಗೆ ಲಕ್ಕು ಹೊಡೆದ್ಬಿಟ್ಟು ನಾನೆಲ್ಲೂ ಹೋಗಿ ಕೇಳಲ್ವಲ್ಲ.
ಹ್ಞೂ,
ಹಾಂ, ಲಕ್ಕು ಹೊಡೆದ್ಬಿಟ್ಟು ನನಗೆ ಎಲ್ಲೂ ಹೋಗಿ ಕೇಳಲಿಲ್ಲ.
ಏನು ಹೇಳ್ತಾರೆ ಅಧಿಕಾರಿಗಳಿಗೆ?
ಬರ್ತೀವಿ, ಮಾಡಿಕೊಡ್ತೀವಿ ಅಂತಾರೆ.
ಮಾಡ್ಕೊಡ್ತೀವಿ ಅಂತಾರೆ. ಈಗ ಮನೆಗೆ ಬಂದಿರು ಮಾಡ್ಕೊಡ್ತೀವಿ ಅಂತ.
ಹ್ಞೂ ಹ್ಞೂ,
ಎಲ್ಲಿ ಮಾಡಿಕೊಡ್ತಾರೆ ಅವರು? ಮಾಡಲ್ಲ.
ನೀವು ಮಳೆ ಹುಯ್ದ್ರಲ್ಲ, ಮಳೆ ನೀರ ಒಳಗೆ ಬರ್ತದಾ?
ಎಲ್ಲ ಒಳಗೆ ಬರ್ತದೆ ಸರ್.
ಹ್ಞೂ, ಏನು ನಿಮ್ಮ ಹೆಸರು?
ನನ್ನ ಹೆಸರು ರಾಮಣ್ಣ ಅಂತ. ಆ ಇಡೀ ಹನುಮೇಗೌಡ್ರಿಗೆ ಗೊತ್ತು.
ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಲಮ್ ಬೋರ್ಡಲ್ಲಿ ಆದೇಶ ಆಗಿದೆ, ಬಡವರಿಗೆ ಮನೆ ಕಟ್ಕೊಡ್ಬೇಕಂತೇಳಿ. ಎರಡು ಸಾವಿರದ ಹದಿನೆಂಟರಿಂದ ಹಿಡಿದು ಇಲ್ಲಿ ಗಂಟ ಪೂರ್ತಿಯಾಗಿ ಕಾಮಗಾರಿ ಮಾಡಿಲ್ಲ. ಇದು ಸಾವಿರಾರು ಕೋಟಿ ಕೂಡ ಹಗರಣ ಆಗಿದೆ. ಇಲ್ಲಿ ತುಂಬ ಜನ ಕೂಡ ಒಂದು ಲೇಡೀಸ್ ಅಜ್ಜಿ ಇದ್ದಾರೆ, ಅಜ್ಜಿ ಕೂಡ ಬೀದಿಲಿ ಮಲ್ಕೊಂತಾರಂತೆ. ಮನೆ ಚೆನ್ನಾಗಿರೋ ಮನೆಯಲ್ಲೇ ಕಿತ್ತಾಕ್ಬಿಟ್ಟು ಚೆನ್ನಾಗಿ ಮನೆ ಕಾಮಗಾರಿ ಮಾಡಿಕೊಟ್ಟಿಲ್ಲ ಅವರು.
ಎಷ್ಟು ಮನೆಗಳಿಗೆ ಈ ರೀತಿ ಆಗಿದೆ?
ಸುಮಾರು ಒಂದು ಇಪ್ಪತ್ತು ಮನೆಗಳಿದ್ದಾವೆ ಸರ್.
ಅಂದರೆ ಯಾವ ಇಲಾಖೆಯಿಂದ ಆಗಿರೋದು ಇದು?
ಇದು ಸ್ಲಮ್ ಬೋರ್ಡಿಂದ ಸ್ಲಮ್ ಬೋರ್ಡಿಂದ ಆಗಿರೋದು.
ಹ್ಞೂ, ಎಷ್ಟು ಎಷ್ಟು ವೆಚ್ಚದಲ್ಲಿ ಇದು ಮಾಡಿದರೆ?
ಇದು ವಿಚಾರ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ ಸರ್.
ಒಂದ್ಸಲ ಆರು ಲಕ್ಷ ಅಂತ ಹೇಳಿದ್ರು ಸರ್.
ಸಂಬಂಧಪಟ್ಟ ಅಧಿಕಾರಿಗಳು ಏನು ಹೇಳ್ತಾರೆ ನಿಮಗೆ?
ಸಂಬಂಧಪಟ್ಟ ಅಧಿಕಾರಿಗಳೇ ಒಂಥರ ಬೇಲ್ಜವಾಬ್ದಾರಿತನದಿಂದ ಮಾತಾಡ್ತಾರೆ. ಈಗ ಅಧಿಕಾರಿನ ಇಂಜಿನಿಯರ್ ಕರೆಸಿದ್ದು, ಇಂಜಿನಿಯರ್ ಫೋನ್ ಇಳ್ಕೊಂಡೇ ಕೂತಿದ್ದಾರೆ. ಬೇಲ್ಜವಾಬ್ದಾರಿ ಅನ್ನೋದು ತುಂಬ ಬೇಲ್ಜವಾಬ್ದಾರಿತನ.
ಈಗ ಎಷ್ಟು ಯಾವ ಹಂತದಲ್ಲಿದೆ ಮನೆಗಳು?
ಎಲ್ಲ ಎಲ್ಲೆಲ್ಲಿ ಸರ್, ಎಲ್ಲ ಅರ್ಧ ಅರ್ಧ ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ. ಕೆಲವರೆಲ್ಲ ಅವರೇ ಸ್ವಂತ ದುಡ್ಡಿಂದ ಹಾಕೊಂಡು ಮಾಡಿದ್ದಾರೆ. ಇದೆಲ್ಲ ಕೂಡ ಅಮೌಂಟು ಕೂಡ ಕಟ್ಟಿದ್ದಾರೆ ಕೆಲವರೆಲ್ಲ.
ಇದ್ರ ಬಗ್ಗೆ ನೀವೇನು ಅಧಿಕಾರಿಗಳಿಗೆ ಗಮನಕ್ಕೆ?
ಅಧಿಕಾರಿಗಳು ಎಮ್ ಎಲ್ ಎ ಅವರು ಕೂಡ ಲೆಟರ್ ಕೊಡ್ತೀವಿ.
ಹ್ಞೂ,
ಈಗ ದೊಡ್ಡ ಮಟ್ಟದಲ್ಲಿ ಒಂದು ಉಗ್ರವಾದ ಹೋರಾಟ ಮಾಗಡಿಯಲ್ಲಿ ಮಾಡ್ತೀವಿ.
ತಮ್ಮ ಹೆಸರು?
ಕುಮಾರ್ ಅಂತೇಳಿ, ಕರ್ನಾಟಕ ಯುವ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು.
ಮೂರು ಚದರ ಮೇಲೆ ಕಟ್ಕೊಡಲ್ಲ ಅಂತ ಹೇಳಿದ್ರು. ಸರ್, ನಾವು ಎಕ್ಸ್ಟ್ರಾ ಕೊಡ್ತೀವಿ, ಆಮೇಲೆ ಎಷ್ಟು ಆಯ್ತು ಸರ್ ಅಂತ ಕೇಳಿದ್ರು.
ಹ್ಞೂ.
ನಾವು ಒಂದು ಚದರಕ್ಕೆ ಒಂದು ಲಕ್ಷ ಮೇಲೆ ಕಟ್ಕೋಬೇಕಪ್ಪ ಅಂತ ಹೇಳಿದ್ರು. ನಾವು ಎಕ್ಸ್ಟ್ರಾ ಅದನ್ನು ಅಮೌಂಟ್ ಪೂರ ಕೊಟ್ಟಿದ್ದೀವಿ. ನಮ್ಮದು ಒಂದು ಐದು ಚದರ ಬರ್ತದೆ. ಐದುವರೆ ಚದರಕ್ಕೆ ಎರಡೂವರೆ ಲಕ್ಷ ಚದರ ಮೇಲೆ ಬಿಟ್ಟು ಕೊಟ್ಟಿದ್ವಿ. ಎಕ್ಸ್ಟ್ರಾ ನಾವು ಮಾಡ್ಕೊಂಡಿದ್ದೀವಿ. ಒಂದು ವಿಂಡೋ ಕೊಟ್ಟಿಲ್ಲ, ಒಂದು ಏನೂ ಕೊಟ್ಟಿಲ್ಲ ಅವರು.
ಎಷ್ಟು ವರ್ಷ ಆಯಿತು?
ನೀವು ಈಗ
ಹ್ಞೂ ಅದೊಂದು ಆರು ವರ್ಷ ಆಗಿದೆ, ಪೂರ್ಣ ಆಗಿಲ್ಲ.
ಎಷ್ಟು ವರ್ಷ ಆಯಿತು? ಹ್ಞೂ, ಈಗ ಪೂರ್ಣಗೊಳಿಸಿಲ್ವಾ?
ನೀವು ಒಟ್ಟು ಎಷ್ಟು ಅಮೌಂಟ್ ಕೊಟ್ಟಿದ್ದೀರಾ?
ಒಂದು ಎರಡೂವರೆ ಲಕ್ಷ ಮೇಲೆ ಕೊಟ್ಟಿದ್ದೀವಿ. ಆಮೇಲೆ ಚೆಕ್ ಡಿ ಡಿ ಎಲ್ಲ ಕಟ್ಟಿದ್ದೀವಿ ಅವರಿಗೆ ಅಮೌಂಟ್
ಸ್ಟಾರ್ಟಿಂಗ್ ಎಷ್ಟು ಕಟ್ಟಿದ್ರಿ?
ಇಪ್ಪತ್ತು ಸಾವಿರ ಮೊದಲು.
ಹ್ಞೂ.
ಆಮೇಲೆ ತೀರಾ ಇನ್ನೊಂದು ಸರಿ ಮೂವತ್ತು ಸಾವಿರ ಕಟ್ಟಿದ್ದೀವಿ. ತೀರಾ ಕಟ್ಟಿದ್ರು, ಮೂವತ್ತು ಸಾವಿರ ಕಟ್ಟಿಕೊಟ್ಟಿದ್ದೀವಿ.
ಈಗ ಮನೇಲಿ ವಾಸ ಇಲ್ವಾ ನೀವು?
ಇಲ್ಲ, ಬಾಡಿಗೆ ಮನೇಲಿದ್ದೀವಿ.
ಓಕೆ.
ನಿಮ್ಮ ಹೆಸರು ಸರ್?
ಶ್ರೀನಿವಾಸ್.
ಮಾಡ್ತೀನಿ, ಮಾಗಡಿಲಿ ದೊಡ್ಡ ಮಟ್ಟದಲ್ಲಿ ನಾನು ಹೋರಾಟ ಮಾಡೇ ಮಾಡ್ತೀನಿ. ಎಷ್ಟು ವರ್ಷ ಬೇಕು ಸರ್? ಎರಡ್ ಸಾವಿರದ ಹದಿನೆಂಟರಿಂದ ಆಗಿರೋದು. ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಬೇಕಾ ನಿಮಗೆ ಕೆಲಸ ಮಾಡೋಕ್ಕೆ? ಆರು ವರ್ಷ ಬೇಕಾ ಸರ್ ಕೆಲಸ ಮಾಡೋಕ್ಕೆ? ಆರು, ಈಗ ಏಳು ವರ್ಷ ಆಯಿತು.
ಹಲೋ, ಹೇಳಿ. ಆಯ್ತು ಆಯ್ತು.
ಇಲ್ಲಿ ಮನೆಗಳು ಕಟ್ಟಿಲ್ಲ, ಅರ್ಧ ಬರ್ಧ ಮನೆಗಳು ಕಟ್ಟಿದ್ದಾರೆ, ಪಾಳೆಲ್ಲ ಬಿಟ್ಬಿಟ್ಟಿದ್ದಾರೆ.
ಎಂತ?
ಡಿ ಡಿ ಎಲ್ಲ ಕಟ್ಟಿದ್ದಾರೆ, ಎಲ್ಲರೂ ಕಟ್ಟಿದ್ದಾರೆ.
ಹಾಂ,
ಕೆ ಎಲ್ಲ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಅಂತ ಹೇಳ್ತಾ ಇದ್ದಾರೆ.
ನೀವೇನು ಬಾಯಿಗೆ ಬಂದಂಗೆ ಮಾತಾಡಿದ್ರಂತೆ.
ಹ್ಞೂ ಅವರೆಲ್ಲ ಡಿ ಡಿ ಕಟ್ಟಿದಾರಲ್ಲ, ಅವರೆಲ್ಲ ಸ್ಲಿಪ್ ಎಲ್ಲ ಇದಾವಲ್ಲ. ಈಗ ಸ್ಲಿಪ್ ಎಲ್ಲ ಇದಾವರಲ್ಲ ಸರ್, ಸ್ಲಿಪ್ ಎಲ್ಲ ಇದ್ದಾರೆ, ಸ್ಲಿಪ್ ಇದಾವೆ.
ಅಲ್ಲಿ ಒಡೆಯರ್ ಬೇರೆ ಹೋಗಿದ್ರಂತಲ್ಲ ಹಲ್ಲೆ ಮಾಡೋಕ್ಕೆ.
ಅವರು ನೀವು ಬ್ಯಾಂಕ್ ಕೊಟ್ಟಿರೋದು ಎಲ್ಲನೂ ಇದೆ.
ಅದೇ ಹೇಳಿದ್ರು, ಹೊರಗಡೆ ಮಾತಾಡಿದ್ರು ಹಿಂಗೆ ಹಲ್ಲೆ ಮಾಡೋಕೆ ಬಂದರು, ಗೊತ್ತಿಲ್ಲ ಅವೆಲ್ಲ ಅಂತಂದರು.
ಹ್ಞೂ ಹ್ಞೂ ಸರಿ ಬಿಡಿ ಸರ್, ಆಯಿತು. ನಿಮ್ಮ ಕಾನೂನು ಏನಿದೆ ನೀವು ಮಾಡಿ, ನಮ್ದು ಏನಿದೆ ನಾವು ಮಾಡ್ತೀವಿ ಬಿಡಿ.
ಹಾಂ,
ಬೇಡ ಬಿಡಿ ಸರ್, ನಿಮ್ಮ ಹತ್ರ ಏನಕ್ಕೆ ಮಾತು, ನಾವು ಮಾಡ್ತೀವಿ ಬಿಡಿ. ಹುಡ್ಕೊಂಡು ನೀವು ಬರ್ಬೇಕು, ನಾವು ನಾವು ನಿಮ್ಮ ಹತ್ರ ಬರ್ಬೇಕು.
ಅದೇ ಬಾಯಿಗೆ ಬಂದಂಗೆ ಬೈದರು.
ಯಾಕಪ್ಪ ಫೋನ್ ಮಾಡ್ತೀವಿ?
ಪಾಪ ಹಂಗೆ ಹಿಂಗೆ. ಎಷ್ಟು ಮಂದಿ ಇರೋದು?
ಎಲ್ಲ ಸುಮಾರು ಸರ್, ಇದು ಕಮ್ಮಿ, ಇದು ಕಮ್ಮಿ.
ಹಾಂ.
ಆಗ್ಲೂ ಐದು ವರ್ಷ ಸರ್, ಐದು ವರ್ಷ ಆಯ್ತು. ಕರೆಂಟ್ ಎಲ್ಲ ಗ್ರೌಂಡ್ ಐತಲ್ಲ, ಮಳೆ ಬಂದ್ರೆ ನಾವು ಒಳಗಡೆನೇ ಇರಕ್ಕಾಗಲ್ಲ.
ಚೇತನ್ ಬಂದಿದ್ದಾರೆ, ಎಲ್ಲ ಎಲ್ಲ ಕುತ್ಕೊಂಡು ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಬಂದು ಇದು ಮಾಡಿದ್ದಾರೆ, ಎಲ್ಲ ಬೆಳೆ ಬೆಳ್ಕೊಂಡ್ಬಿಟ್ಟೈತೆ. ಇಷ್ಟು ವರ್ಷ ಬೇಕಾ? ಬಂದು ಮಾತಾಡ್ತಾನೆ ಇಲ್ಲ. ನಾನು ಕರ್ಸಿ ಸ್ಪಾಟ್ಗೆ ಬಂದು ಮಾತಾಡ್ತಾ ಇಲ್ಲ, ಬರೇ ಫೋನ್ ಇಟ್ಕೊಂಡು ಕೂತಾವ್.